Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಡಬಲ್ ಕಲರಲ್ಲಿ ಜಿಗ್ಜಾಗ್ ಸ್ಟಿಚ್ಚನ್ನು ಯಾವ ರೀತಿ, ಡಬಲ್ ಜಿಗ್ ಜಿಗ್ಜಾಗ್ ಸ್ಟಿಚ್ಚನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ಸ್ಕಿಪ್ ಮಾಡದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಹಾಕುವಂಥ ಎಲ್ಲ ವೀಡಿಯೋಸ್ ನಿಮಗೆ ಫಸ್ಟು ಬಂದು ತಲುಪತ್ತೆ. ಹಾಗೆ ಈ ಹೊಸ್ದಾಗಿ ನೋಡ್ತಾ ಇರುವಂಥವ್ರಿದ್ರೆ, ಯಾರಾದರೂ ಹೊಸ್ದಾಗಿ ಈಗ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ. ಹೊಸ್ದಾಗಿ ನೋಡುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಫ್ರೀಯಾಗಿ ಹೇಳ್ಕೊಡ್ತಾ ಇರುವಂಥ ಈ ಆರಿ ಕ್ಲಾಸನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಈಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ ಬನ್ನಿ. ಈಗ ಒಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋತೀನಿ ನೋಡಿ. ಸ್ಟ್ರೈಟಾಗಿ ಕಾಣಿಸ್ತಿದೆಯಾ? ಸ್ಟ್ರೈಟಾಗಿ ಗೆರೆ ಹಾಕೋದಂತೂ ಮಾಡ್ಬೋದು, ಬಿಗಿನರ್ಸ್ಗೆ ಗೊತ್ತಾಗಲಿ ಅಂತೇಳಿ ಗೆರೆಯನ್ನು ಹಾಕ್ತಾಯಿದ್ದೀನಿ ನಾನು. ನೋಡಿ, ಇಲ್ಲಿ ಒಂದು ಗೆರೆ ಮತ್ತು ಇಲ್ಲಿ ಒಂದು ಗೆರೆ. ನೋಡಿ, ಈ ರೀತಿ ಸ್ಕೇಲ್ ಸಹಾಯದಿಂದನಾದರೂ ಹಾಕ್ಕೊಳ್ಳಿ. ಹಾಕೊಂಡೇ ಮಾಡಿ, ನಿಮಗೆ ನೀಟಾಗಿ ಹಾಕೊಂಡು ಮಾಡಿದಾಗ ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ನಾವು ಮಾಡ್ಬೋದು ಅಂತ. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ ನಾನು. ಎರಡು ಡಬಲ್ ಕಲರ್ ದಾರನ ತಗೋಬೇಕು ಇದಕ್ಕೆ. ಫಸ್ಟು ಒಂದು ಕಲರ್ ದಾರದಲ್ಲಿ ನಾವು ಇದು ಮಾಡ್ಕೊಳ್ಳೋಣ. ಇವೆಲ್ಲ ನಿಮಗೆ ವರ್ಕ್ ಮಾಡುವಾಗ ತುಂಬಾ ಹೆಲ್ಪ್ ಆಗುತ್ತೆ. ಮಿಸ್ ಮಾಡದೆ ಈ ವಿಡಿಯೋನ ನೋಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ಕೊತೀನಿ. ಯಾಕೆ ಅಂತಂದರೆ ಇದು ನೇರವಾಗಿ ಗೆರೆ ಹಾಕೋ ಉದ್ದೇಶ ಏನಂದರೆ, ನೋಡಿ ತೋರಿಸ್ತೀನಿ ಈಗ. ಈಗ ಫಸ್ಟು ಇದನ್ನು ದಾರನ ತೆಗೆದುಬಿಟ್ಟು ಇಲ್ಲಿ ಲಾಕನ್ನು ಮಾಡ್ಕೊಳ್ಳೋಣ. ನಾನು ವರ್ಕ್ ಮಾಡ್ತಾ ಇರುವಂಥದ್ದು ನೀಡಲ್ ಬಂದು ಐರನ್ ನೀಡಲ್. ನೋಡಿ, ಇಲ್ಲಿಗೆ ಪಾಯಿಂಟ್ ಹಾಕೊಬಿಟ್ರು ಆಗುತ್ತೆ, ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ನೋಡಿ, ಪಾಯಿಂಟ್ ಇಲ್ಲಿ, ಇಲ್ಲಿ ಒಂದು ಪಾಯಿಂಟ್, ಇಲ್ಲಿ ಒಂದು ಪಾಯಿಂಟ್, ಇಲ್ಲಿ ಒಂದು ಪಾಯಿಂಟ್. ಈ ರೀತಿ ಹಾಕೋಬಿಟ್ರೆ ನಿಮ್ಗೆ ಇನ್ನೂ ಈಸಿ. ಇಲ್ಲಿ ನೆಕ್ಸ್ಟ್ ಇದು ಇದಾದಮೇಲೆ ನಿಮಗೆ ತೋರಿಸ್ಕೊಡ್ತೀನಿ, ಕನ್ಫ್ಯೂಸ್ ಆಗಬಾರ್ದು ಆಗಬಾರ್ದು ಅದಕ್ಕೋಸ್ಕರ. ನೋಡಿ, ಇಲ್ಲಿ ಬಂದು ಈ ರೀತಿ ಇಲ್ಲ ಇದನ್ನು ಎರಡೂ ಎಳೆ ಏನು ತಗೊಂಡಿರ್ತೀವಲ್ಲ, ಅದು ಎರಡೂ ಎಳೆಯನ್ನು ತಂದು ಲಾಕನ್ನು ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡು ಪುನಃ ಇಲ್ಲಿಂದ ಇಲ್ಲಿಗೆ ಎಳ್ಕೊಳ್ಳೋಣ. ಎಳ್ಕೊಂಡು ನೋಡಿ, ಇಲ್ಲಿಂದ ತಂದು ಇಲ್ಲಿ ಪಕ್ಕದಲ್ಲಿ ಲಾಕನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಪುನಃ ಇಲ್ಲಿಂದ ತೆಗೆದು ಈ ಉದ್ದೇಶಕ್ಕೆ ನಾವು ಇದನ್ನು ಏನು ಹೇಳ್ತೀವಿ, ಅದು ಪಾಯಿಂಟನ್ನು ಮಾಡಿದ್ದೀನಲ್ಲ, ಈ ಪಾಯಿಂಟನ್ನು ಮಾಡ್ಕೊಂಡ್ರೆ ಕರೆಕ್ಟಾಗಿ ನೀವು ಅಲ್ಲಲ್ಲಿಗೆ ಪ್ರಾಕ್ಟೀಸ್ ಮಾಡುವವರೆಗೂ, ನೋಡಿ ಪ್ರಾಕ್ಟೀಸ್ ಮಾಡುವವರೆಗೂ ಈ ರೀತಿ ಪಾಯಿಂಟನ್ನು ಹಾಕ್ಕೊಂಡು ಮಾಡಿ, ನಿಮ್ಗೆ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಕಾಣಿಸ್ತಿದೆಯಾ? ಎಸ್. ಈಗ ನೋಡಿ, ಇಲ್ಲಿಂದ ತೆಗೆದು ಈ ಪಾಯಿಂಟಿಗೆ ಜಾಯಿಂಟ್ ಮಾಡ್ಕೊಳ್ಳೋಣ. ತುಂಬಾ ಈಸಿ. ಈ ರೀತಿ ಎಲ್ಲ ಮೆಥಡಲ್ಲಿ ನೀವು ಫಾಲೋ ಮಾಡೋದ್ರಿಂದ ನಿಮಗೆ ಸುಮ್ಮನೆ ನಿಮಗೆ ಬಿಗಿನರ್ಸ್, ಈಗ ನಿಮಗೆ ಪ್ರಾಕ್ಟೀಸ್ ಇರೋರ್ಗಾದರೆ ಗೊತ್ತಿರುತ್ತೆ ಈ ನಾಟನ ನಾವು ಎಲ್ಲಿ ಹಾಕಬೇಕು ಅಂತೇಳಿ. ಪ್ರಾಕ್ಟೀಸ್ ಇರುತ್ತೆ ನಿಮಗೆ, ಅಭ್ಯಾಸ ಮಾಡಿರ್ತೀರ, ಗೊತ್ತಿರುತ್ತೆ. ಈಗ ಹೊಸ್ದಾಗಿ ನೋಡ್ತಾ ಇರುವಂಥವ್ರಿಗೆ ನಾವು ಸುಮ್ಮನೆ ಮಾಡ್ಕೊಂಡು ಹೊಂಟೋದ್ರೆ ಅವ್ರಿಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಈ ರೀತಿ ಗೆರೆಯನ್ನು ಹಾಕಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಎಳೆಯಲ್ಲಿ ತೋರಿಸ್ಕೊಟ್ಟಿದ್ದೆ, ಈಗಾಗಲೇ ಎರಡು ಎಳೆಯಲ್ಲಿ ಮಾಡಿರುವುದನ್ನು ನಾನು ತೋರಿಸಿ.
ಎರಡು ಎಳೆಯಲ್ಲಿ ಮಾಡಿರೋದನ್ನು ಈಗಾಗಲೇ ನಾನು ತೋರಿಸಿದ್ದೀನಿ. ನೋಡಿ, ಇಲ್ಲಿಗೆ ಲಾಕನ್ನು ಮಾಡ್ಕೋಬೇಕು. ಈಗ ನಾನು ಪಾಯಿಂಟ್ ಹಾಕಿ ತೋರಿಸ್ದೆ ಅಲ್ವಾ, ಪಾಯಿಂಟ್ ಹಾಕಿ ಗೆರೆ ಹಾಕಿ ತೋರಿಸಿದ್ದೀನಿ. ಈಗ ಪಾಯಿಂಟ್ ಹಾಕಿಲ್ಲ, ಗೆರೆ ಹಾಕಿಲ್ಲ, ಅದನ್ನು ನೋಡಿ ಯಾವ ರೀತಿ ಅಂತ. ನೋಡಿ, ಈ ರೀತಿ ತಗೊಂಡ್ರೆ ನಮಗೆ ಅಳತೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ನಾವು ಪಾಯಿಂಟ್ ಹಾಕೊಂಡೇ ಮಾಡಬೇಕು ಅಂತ ಏನಿಲ್ಲ, ಪಾಯಿಂಟ್ ಹಾಕ್ದಂತೆಯೂ ಮಾಡ್ಬೋದು. ನೋಡಿ, ಪುನಃ ಇಲ್ಲಿಗೆ ಬಂದು ಈ ರೀತಿ ಇಷ್ಟೇ ಡಿಸ್ಟೆನ್ಸಲ್ಲಿ ನಾವು ಅದೇ ನೇರವಾಗಿ ಇಟ್ಟರೆ ಆಗತ್ತೆ. ಈಗ ನಾನು ಒಂದು ಕಲರಲ್ಲಿ ಮಾಡಿದ್ದಾಗಿದೆ, ಈಗ ತೋರಿಸ್ಕೊಡ್ತೀನಿ. ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಫಸ್ಟು ನೀವು ಯಾವುದೇ ಒಂದು ಇದು ಮಾಡಬೇಕಾದ್ರೂ ನೋಡಿ ಲಾಕ್ ಮಾಡೋದನ್ನು ಮರಿಬಾರ್ದು. ನೋಡಿ, ಈ ರೀತಿ ಲಾಕ್ ಮಾಡ್ಕೊಂಡ್ರೆ ಈ ರೀತಿ ನೀಟಾಗಿ ಕಾಣದೇ ಇರೋ ರೀತಿ ಅದು ಎಂಡಾಗತ್ತೆ. ಇದು ಎರಡು ಎಳೆದು ಇದು ಒಂದು ಕಲರ್ ಆಯ್ತಲ್ವ, ಈಗ ನೋಡಿದ್ರಲ್ಲ. ಈಗ ನೋಡಿ ಪಾಯಿಂಟ್ ಹಾಕಿ ನಾನು ಮಾಡಿದ್ದೀನಿ. ಈಗ ಇನ್ನೊಂದು ಪಾಯಿಂಟ್ ತೋರಿಸ್ಕೊಡ್ತೀನಿ ನಾನು. ಇಲ್ಲಿಂದ ಶುರು ಮಾಡ್ಕೊಂಡ್ರೆ ಈ ಎರಡು ಏನು ಗೆರೆ ಇದೆಯಲ್ಲ ಅದ್ರ ಮಧ್ಯದಲ್ಲಿ, ಈ ಮಧ್ಯದಲ್ಲಿ, ಪುನಃ ಈ ಮಧ್ಯದಲ್ಲಿ, ಈ ಮಧ್ಯದಲ್ಲಿ, ಇಲ್ಲಿ ಇಲ್ಲಿ ನಾನು ಹಾಕ್ದಂತೆಯೇ ತೋರಿಸ್ಕೊಡ್ತೀನಿ. ನಾನು ಇದಕ್ಕೆ ನಾನು ಗೋಲ್ಡನ್ನು ಸಿಲ್ಕ್ ಥ್ರೆಡನ್ನು ತಗೊಂಡಿದ್ದೀನಿ. ಈಗ ನೋಡಿ, ಈಗ ಇಲ್ಲಿಂದ ಇಟ್ಕೊಂಡು ನೋಡಿ ಕಾಣಿಸ್ತಿದೆಯಾ, ಇಲ್ಲಿಂದ ಸ್ಟಾರ್ಟಿಂಗು ಶುರು ಮಾಡ್ಕೋತೀನಿ. ಈ ಶುರು ಮಾಡಿದಾಗ ಒಂದು ನಾಟನ್ನು ಹಾಕೋಬೇಕು. ನೋಡಿ, ಶುರು ಮಾಡಿದಾಗ ಒಂದು ನಾಟನ್ನು ಹಾಕೊಳ್ಳೋಣ. ಹಾಕೊಂಡು ಆ ದಾರನ ಎಳ್ಕೊಳ್ಳಿ. ನೋಡಿ, ಇದು ಇದು ಎರಡೂ ದಾರನ ಎಳ್ಕೊಂಡು ಈಗ ಇಲ್ಲಿಗೆ ತಂದು ನಾನು ಪಾಯಿಂಟ್ ಹಾಕಿದ್ದೀನಿ ನೋಡಿ, ತಂದು ಇಲ್ಲಿ ಒಂದು ಲಾಕನ್ನು ಮಾಡಬೇಕು. ನೀವು ಯಾವುದೇ ಒಂದು ಲಾಂಗ್ ಚೈನ್ ಸ್ಟಿಚ್ ಹಾಕಿದಾಗ ಅಲ್ಲಿ ಒಂದು ಪುಟಾಣಿ ಲಾಕನ್ನು ಹಾಕಿದ್ರೆ ಅದು ಆ ಲಾಕ್ಗೆ ಅದು ಕ್ಲಿಯರ್ ಆಗುತ್ತೆ. ನೋಡಿ, ಇದು ಅಷ್ಟೇ. ಇದನ್ನು ತಂದು ಇಲ್ಲಿ ಲಾಕನ್ನು ಮಾಡ್ಕೋಬೇಕು. ಪುನಃ ಇದನ್ನು ತಂದು ಇಲ್ಲಿ ಪಾಯಿಂಟನ್ನು ಹಾಕಿ ನಾನು ತೋರಿಸಿದ್ದೆ ನೋಡಿ, ಪಾಯಿಂಟನ್ನು ಹಾಕಿ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಇದು ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಪುನಃ ಇಲ್ಲಿಂದ ತಂದು ಇಲ್ಲಿಗೆ ಇಲ್ಲಿಗೆ ಒಂದು ಲಾಕನ್ನು ಹಾಕೊಳ್ಳೋಣ. ನೋಡಿ, ಈ ರೀತಿ. ಪುನಃ ಅಲ್ಲಿಂದ ಇಲ್ಲಿಗೆ ತರೋಣ, ಇಲ್ಲಿಂದ ಈ ರೀತಿ ನೋಡಿ ಪಾಯಿಂಟ್ ಹಾಕಿದ್ದೀನಿ ಇಲ್ಲಿವರೆಗೂ. ಈಗ ಪಾಯಿಂಟ್ ಹಾಕ್ದಂತೆ ಯಾವ ರೀತಿ ಅಂತ ನೋಡ್ಕೋಬೇಕು. ಇಷ್ಟು ಪಾಯಿಂಟ್ ಹಾಕಿ ನೀವು ನೋಡ್ಕೊಂಡ್ರಿ ಅಲ್ವಾ, ಈಗ ಅದೇ ರೀತಿ ಅದನ್ನು ಕ್ರಾಸ್ ಮಾಡಿ ಈ ಎರಡು ಮಧ್ಯೆ ಏನಿದೆಯಲ್ಲ, ಈ ಎರಡು ಮಧ್ಯೆ ಹಾಕಿದ್ದೀನಿ ನೋಡಿ ಸ್ಟಿಚ್ಚು, ಅದರ ಮಧ್ಯೆ ತಂದು ಅದನ್ನು ಲಾಕನ್ನು ಮಾಡ್ಕೋಬೇಕು. ಅದನ್ನು ಲಾಕ್ ಮಾಡಿ ಪುನಃ ಈ ಕಡೆ ಸೈಡು, ಇದು ನಾವು ಎಲ್ಲಿಗೆ ಎಂಡ್ ಮಾಡಿದ್ದೀವಿ ನೋಡಿ, ಅದ್ರ ನೇರಕ್ಕೆ ತಂದುಬಿಟ್ಟು ಅದನ್ನು ಹಾಕಿ ನೋಡಿ ಇಲ್ಲೊಂದು ಸ್ಟಿಚ್ ಹಾಕೊಂಡ್ರೆ double colour zigzag stitch ಎಷ್ಟು ಮುದ್ದಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು.
ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಯೂಸ್ ಮಾಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ನೋಡಿ, ಎರಡು ಎಳೆನ ಈ ರೀತಿ ಮೇಲಕ್ಕೆ ಎಳ್ಕೊಳ್ಳೋಣ. ಎಳ್ಕೊಂಡು ಅದೇ ರೀತಿ ಒಳಗಡೆ ಇನ್ನೊಂದು ತಂದು ಅದರ ಒಳಗಡೆಯಿಂದ ಈ ದಾರನ ಎಳ್ಕೋಬೇಕು. ಇದು ನಾಟಾಗತ್ತೆ. ನಾಟ್ ಹಾಕೋದನ್ನು ನೀಟಾಗಿ ಕಲ್ತ್ಕೊಳ್ಳಿ. ನೋಡಿ, ಒಂಚೂರು ಕಾಣಿಸ್ತಿರೋ ರೀತಿ ರೀತಿ ನಾಟಾಗಿದೆ. ಈಗ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ಬೋದು. ಇಲ್ಲಿ ನೋಡಿ, ನಾಟ್ ಅನ್ನುವಂಥದ್ದು ಕಲರಲ್ಲಿ ಎರಡು ಮಲ್ಟಿ ಕಲರಲ್ಲಿ ಡಬಲ್ ಕಲರಲ್ಲಿ ಆಗಿದೆ. ನೀವು ಇನ್ನೂ ಡಿಸೈನನ್ನು ಮಾಡಬೇಕು ಅಂತಂದರೆ ನಾನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಈಗ ಇಲ್ಲಿ ಒಂದು ಫ್ರೆಂಚ್ ನಾಟ್ ಹಾಕ್ಬೋದು, ಇಲ್ಲಿ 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 ಫ್ರೆಂಚ್ ನಾಟ್ ಹಾಕಿ ಮಧ್ಯೆ ಬೀಡ್ಸನ್ನು ಹಾಕ್ಕೊಂಡು ಹೋಗ್ಬೋದು. ಇದನ್ನು ಯಾವ ರೀತಿ ಮಾಡ್ತೀನಿ ಅಂತ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.